ಕಣ್ಣು ಬುಡಾದೇನೆ எனக்கு ಲಕ್ಕೆ ಲಕ್ಕೆ ಕಣ್ಣು ಬುಡಾದೇನೆ ಹಿತ್ತು ಮಲ್ಲ ಒಂಜಿ ದೈತ್ಯ ದೇಹ ಬರೊಂದುಂಡು ಹಾಯ್ ಬರ್ತದೆ ತಿಗಲೆಗೆ ಎಡ್ಪುವೆ.
ದಿಂಚಿನೆ ಮಾಸದ ತುಂಡು ಪುರೆಲ್ಲಂದು ಒಂದು.
ಮಾಸದ ತುಂಡು ಪಿರಲ್ಲಂದು ಹೋತ್ರ ನಾಯ್ದ ಬಾಯಿಡ್ದು ತತ್ತದು ಮರಲ ಮಾಸದ ತುಂಡೆ ರಾಘವೇ ರಾಘವನ್ನಿ.
ಅವುಗೈತಾರೆ ಗೊತ್ತಾಂಡು.
ಎನ್ಯ?
ನಾದುವೆ.
ನಾದು ಎತ್ತು ಮಾರೆ ರಾಘವಿ.
ರಾಘವಿ.
ಬಾ ರಾಘವಿ.
ಹೊರಗೆ.
ಬಂಡಸಾಲೆದ ರಾಘವಿ.
ಅಂದ.
ಹಾ.
ಹಾ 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 ಇರು ಓಡೆ ಒಪ್ನೆ ಬೇರೆ.
ನಿನ್ನ ಅಮ್ಮಗೆ.
ಹೌದಾ ನೀರು ಪೋಪ್ನೆ ಯಾನತ್ತೆ ಪೋಯರೆ ಹೌದಾ ನೀರು ಪೋಪ್ನೆ ಎನ್ನ ಮಾಡಿ.
ಕೆಬಿತ್ತ ಕಂಡೇ ಬಿಡ್ಪೆ ಆಂಡ್ ಕಾಂಡ ಕಾಂಡೆ ಓರಿಯೇ ಓರ್ದು ಸೈತಿ ಶಿಶು.
ಅದೇ ಅವತ್ತೆ ಎನ್ನಮ್ಮ ನಡಿ ಈರ್ದಾನೆ ಪೋಪ್ನೆ.
ಪಾತೆರ ಬನ್ನೆ ಮರ್ಲ.
ಓ ಪಾತೇರಿ ರೋಪುನ್ನ.
ಪಾತೆರ ಪಣತ್ತು ಪಾತೆರಗು ಬನ್ನಿ ಇನ್ನು ಬನ್ನಿ ಅಂದೆ.
ಅವ್ ನಿಕ್ಲೆ ಮತ್ತೆ ಅಭ್ಯಾಸ ಅನ್ನಂದ ಓಡೆಗೆ ನಿನ್ನ ಅಮ್ಮಡೆ.
ನಿನ್ನ ಅಮ್ಮಡೆ ಉಂಡ ಬೊಕ್ಕ ಏರ್ಲ ಒಂಜಿ ಕಾಂಡೆ ಕಾಂಡೆ ಒಂಜಿ ಎಡ್ಡೆ ಬೇಲೆಗೆ ಬಿದಾರ್ನಾಗ.
ಐತಾತ್ ಮಲ್ಲ ಪೆದಂಬು ಬೇತೆಂಡೆ.
ಆ ಪೆದಂಬೊಂದು ಗೊತ್ತು ನನಗೆ.
ಪೆದಂಬು ಎಂಕ್ಲೆಗ್ ಪೆದಂಬು ಬತ್ತಾವು.
ಬೊಕ್ಕ?
ನಿನ್ನಮ್ಮಡೆ ಪೋಪುನಂಡೆ ಎಂಕ್ಲೆ ಪೆದಂಬತ್ತು.
ಬೊಕ್ಕ?
ಅವು ನಿಕ್ಲೆಗೆ ಪೆದಂಬು.
ದೈ.
ಎನ್ನಮ್ಮಡೆ ಈರು ಬೋರ್ಡ್ ಈರ್ನಪ್ಪೆಗಳು ಎನ್ನಮ್ಮೆಗಳು ಸಂಬಂಧ ಪಡತ್ತೆ.
ಬಲ ಮೋಜಿ ಕಾಸ್ತ ಬಲ ಎನ್ನ ಪರಮ ಪತಿವ್ರತೆ ಆಯ್ನಂಚಿತ್ರ ಎನ್ನ ಅಪ್ಪೆಳ ಬಗ್ಗೆ ಕೊಂಕು ಬಾತೆರ್.
ಅವು ಇರೆಗತ್ತಣ್ಣ ಕೆಲವು ಜನ ಕಂಚ ಪನ್ಪುನಕ್ಲೆಗ್ ಅವು ಒಂಜಿ ಗೊತ್ತಾವಡು.
ಅಕ್ಲೆಗ ಬನು ಬೊಕ್ಕ ಏರ್ಲ ಒಂಜಿ ಪಿದಾಡ್ನಾಗ ಓಡೆಗಂದು ಕೆನ್ನ ಕ್ರಮ ಉಂಡೆ ಹಾಯ್ ಕೋಳಿ ದುಂಬೆ ಎದುರು ಬೈದು ಸುತ್ತೇಡು ಗುದ್ದು ದುಲೈ ಮಾಡ್ಬೆ.
ಇರೆಗ್ ತಿಗಲೆಡ್ದಾನೆ ಸರ್ಪ ಸುತ್ತಾತ ನನ್ನ.
ದೈ.
ಅಂಗಿ ವಾಡಿಜಾರು ಗುಬ್ಬಿ ವಾಡಿಜಾರ ಅಂಗಿದ.
ಗುಬ್ಬಿ ಅಂಡ ಅವು ಎಂಕಲು ಮಲ್ಲಕಲು ಪುರ ಅಂಚೆನೆ ಎಂಕಲು ಅವು ಇಡೆ ಮುಟ್ಟ ಗುಬ್ಬೆ ಮಾಡ್ರೆ ಅವು ಎಂಕಲ್ನ ಉಲಾ ಇತ್ತನ ಪುರ ತೋಜು.
ಅಂದು ಐಟು ಉಲಾಡಿ ಎಂಚಿನ ಉಂಡುಂದು ಬೋಡತ್ತ ತೋಜರೆ.
ಅಲ್ಲ ಬಂಗಾರದ ಪುರ.
ಅವು ಕಲ್ಲು ದೆತ್ತದ ಬೊಕ್ಕ ತಟ್ಟು ಮಲ್ತನ ಪಣತ್ತೆಲೆ ಕೊಂಡು ತಿಗಾಲೆ ಖಾಲಿ ದಾಲಜ್ಜಿ.
ಬೇರೆ ಆಡ ಪಲ್ಲೆ ಎನ್ನ ಕೈಟಿತ್ತ ಒಂಜಿ ವಧೆ ಪುಂಡು.
ಬೇರೆನಾ? ಬೇರೆನಾ?
ಬೇರೆ ಏರಾವು.
ಅವು ಅಮ್ಮೇರೆ ಅಂಡಾರು.
ಅಮ್ಮೇರೆ. ಸರಿ ಅಮ್ಮೇರೆ.
ಅವು ಬೇರೆನಾ ಅದಕ್ಕೆ.
ಒಂಜಿ ಅಮ್ಮೇರಿಂದ ಅಂಡಲ ಒಂಜಿ ನಂಬುಣಂಚಿತ್ನ ಪನ್ನೋಡು ಮಾರೆ ಆರ್ಲ ಯಾಲ್ನ ಒಂಜಿ ಸಮಪ್ರಾಯದ ಕುಲೆಕ ತೋಜುವ.
ಆಂಡಲ ಅಂತೆ ಕಮ್ಮಿ ಬಿಡು.
ಕಮ್ಮಿ ಎಂಕ್ ಅರೆಗೆ ಒಂತ ಕಮ್ಮಿ ಆಂಡಲ ಒಂಜಿ ಅಮ್ಮೆಂದು ಒಂಚೂರು ನರೆ ಗುಜಾಲಿ ಇತ್ತನಕ್ಲೆ ನಾನ್ಲ ಪನ್ನೋಡು ಮಾರೆ ಓ ಬೇರೆ ನಾನ್ಲ ಪನ್ನ ನಮ್ ಬೇರೆ ಇರಲ್ಲ ಅರೇನ್ ಪುರ ಪನ್ಪುಣ್ಣ.
ನಂಬಿಯಾರ.
ಏರ್ ಬಾಯಿ.
ಎನ್ನ ಲಂಬೋದರಿ.
ಲಂಬೋದರಿ.
ಊರು ಊರು ತಿರುಗಿ ನಾಯಿ ಸಾರಪದು ಮಲ್ತಿ ನಾಯಿ. ಆ, ಆ, ಊರು ಆ ಊರು ಈ ಊರು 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 ತಿರುಗಿ ನಾಯೇ.
ಮರ್ಲ ಮರ್ಲ
ಮುಖಾಲ ತಿರುಗಿದೆ ಒಂಜೆ ಕಾಲ ತಲೆ ಉಂತೋಡು ಬಂತು.
ಸಾರ ಪೊದುನು ಮಲ್ತಿನಾಯೆ, ಸಾರ ಪೊದು ಮಲ್ತಿನಾಯೆ, ಸಾರ ಪೊದುನು ಸಾರ ಪೊದುನು ಸಾರ ಪೊದುನು ಸಾರ ಪೊದುನು ಮಲ್ತಿನಾಯೆ. ಆಯ್ ಆಯ್. ಕಾರ್ಬಾರ್ ದಾಯೆ ಬಾರಿ ಕಾರ್ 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 ಬಾರಿ ದಾಯೆ ಬಾರಿ ಅರ್ಲು ಮೋನನೆ ಊರು ಊರು ತಿರುಗಿ ನಾಯಿ ದಾರ ಪೊದುನು ಮಲ್ತಿನಾಯಿ ಕಾರ್ಬಾರ್ ತಾಯಿ ಬಾರ್ ಅರ್ಲು ಮೋನನೆ ಲಂಬೋದರೇ ಲಂಬೋದರೇ ಲಂಬೋದರೇ.
ಏರ್ಮೈ.
ಅಣ್ಣಗೆ ಎಣ್ಣ ಗುರ್ತಾ ಇದ್ಯಾ?
ಅಣ್ಣಗು.
ಅಂದೆ.
ಹಾ, ಯಾನನ್ನೆ.
ಲಂಬೋದರೆ ಲಂಬೋದರೆ.
ಲಂಬೋದರಿ.
ಲಂಬೋದರ.
ಲಂಬೋದರೆ ಎನ್ನೆದುರು. ಎನ್ನೆದುರು ದರೆ ಬರ್ಚಿ ಲಾಂಬು.
ಲಾಂಬೆಂಜಿನ ಕಜ್ಬಾನ್ ಪೇರುಂಡಿ.
ಬೊಕ ದರೆ ಎಂಜಿನ.
ಲಂಬೋದರ.
ಹಾ, ಈ ಲಂಬೋದರೆನ.
ಲಂಬೋದರ వంಡ ಎರ್ನ ಪುದಾರ.
ಲಂಬೋದರ ಲಘುವಿಕರ ಅಂಬಾಸುತ ಅಮರ ವಿನುತ ಲಂಬೋದರ.
ಆ ಲಂಬೋದರೆ ತಂದು ಬಾಲಮಂಗಲದ ಸಪೂರದೆ.
ನನ್ನ ಆಹಾ ನನ್ನ ಒರಿಯಾಗ್ಲ ದೇವರನ ಪುದಾರ್ದಿಯರ ಅಲ್ಲಿ ಮಾತ ತರಕಾರಿದ ತಿಂಡಿದ ಪುದಾರ್ದಿ ಓಡು ದೇವರನ ಉದಾರ ಪಂಡೇಟಿಗೆ ಭಜನೆ ಅನ್ಪೀರ. ಲಂಬೋದರೆ ವಾ ಲಂಬೋದರೆ ಲಕುಮಿಕಾರ ಲಂಬೋದರೆ ಅತ್ತಿ.
ಆ ಶಕ್ತಿ ಮದ್ದುದ.
ಶಕ್ತಿ ಮದ್ದುದ ಬಾಲಮಂಗಲದಿಟ್ಟಿ ಗುರುಕುಲ್ನೊಟ್ಟಿಗೆ ಮರ್ದಾರೆ ನಾವು.
ಅವತ್ತ.
ಲಂಬೋದರೆ ನಿನ್ನ ಪುದಾರ್.
ಪುದಾರ್.
ಪುದನ್ ಪೇನಿ ವಸ್ಲಾಲ್ಪೆ.
ಅಂದ ಪೋದೇನಾ? ಹೋದೆ.
ಓಡಿ.
ಹೋದ ಮಲ್ಪ.
ಪದು ಪದು ಕಲ್ಯಾಣ ಕೈಕಿನ್ನ ಕಲ್ಯಾಣ ಕಲ್ಯಾಣ ಅದ್ಭುತ ಗಾತ್ರಾಯ ಕಾಮಿತಾರ್ಥ ಕಳ ಪ್ರ
ಕಳ
ಕರಿಮಣಿ ತುಂಡವ ఆయన ಕೂಲಿದಿರ ತಿಕ್ಕಿದು.
ಕಲ್ಯಾಣಾತ್ಮುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳ.
ಅವೇ. ಕಲ್ಯಾಣ ಮಂಡವತ್ತಿನ ಕಲ್ಯಾಣ ಮಂಡವತ್ತಿನ ಕಲ್ಯಾಣ.
ಕಲ್ಯಾಣವನ್ನ ಕಲ್ಯಾಣಿ వంಡ ಅಜ್ಜಿ.
ಕಲ್ಯಾಣಿ ಈರ್ನ ಅಜ್ಜಿನ ಸುದ್ದಿ ಅತ್ತ ಈರ್ನ ಅಜ್ಜಿನ ಅಜ್ಜಿಯರ ಇರುತ್ತ ಕಲ್ಯಾಣ ಅವು.
ಮೈಮೆ.
ಮೈಮೆತ್ ಮದಿಮೆ.
ಮದಿಮೆ.
ಮೈಮೆ ಅಂಚಿನ ಮುಲ್ಪ ಇಂಜಿನುಂಡು ಮೈಮೆ.
ಮೈಮೆ.
ಜಟಾಧಾರಿ ನಾಂಡ ಮೈಮೆ ಇಂದು ಮದಿಮೆ.
ಅವು ಬಂದ ಎಕ್ಕಿ ಮದಿಮೆದ ಸುದ್ದಿ ಮಾತಾರ ನಾಚಿಕೆ.
ಇರೆಗಾತಿದೆ ಗೊತ್ತಾ? ಇರೆಗಾತಜಿನ ಒಂಜಿಂಡು ಪದುಂಡು.
ಎಂಕ ಅದೊಂಜಿ ಬಾಲೆ ಉಂಡ್ಯಾ?
ಅತ್ತೆ ಐಕಲ ಒಂಜಿ ಬಾಲೆ ಉಂಡು ತೊಂದರೆ ಬೋಡನ ಪಾತ್ರ.
ಕೆರ್ನದಲ್ಲ ಆವ.
ದಾಲ ಒಂದು ಸೈ ಆಯ್ತಿ.
ನೆತ್ತಿರು ಬರುವ.
13 ಜನ ಎನ್ನ ಇಲ್ಲಲ್ಲಂತೆ ಅವು.
ಮದಿಮೆ ಆತನ್.
ಆಪುಂಡ ತೊಂದರೆ ಜೈಲ್ನ ಪಾತಿರ್.
ಛೇ!
ಬಾಳೆ ನೀರು ಬೋಟ ನಿನ್ನೊಟ್ಟು ಕಡಪು ಎಂಕ್ಲೆ ಕೊಂಜಿ ಜನ ಅಲ್ಲ ಅವಡು ಜೋಕುಲ್ನೇ ಸಾಲ್ಪೆರ್ಲೆ ತೋರ್ಲೆ ಗೊತ್ತಾಯ್ತಾ.
ಮರ್ಲೆ ಅನಿಕ್ ಯಾನು ನಿನ್ನ ಲೆಕ್ಕಂತರ ಒಂಜಿ ಹುಳು ಕ್ಷುಳ್ಳಕ್ಕೆ.
ಯಾನು ಏತ ಬಂತ ಪದು ಮಲ್ತದೆ ಬೇರೆ.
ಅಂದ.
ಎಂಚ ಚಂದ್ರ ಪದು ಮಲ್ತದೆ.
ಏರೆಗ ಮಲ್ದ?
ಯಾನು ಕೆಲವು ಜನಕ್ಕೂ ಪದು ಮಲ್ದೆ.
ಏರೆಗ ಒಂಜಿ ರಡ್ಡು ಪನು.
ಯಾನು ಲಾಲಾ ಲಜಪತ್ರ ಅವು ಎಂಕಲ್ನ ಎನ್ನ ಅಜ್ಜಿಯರ್ನ ಕುಟುಂಬ.
ಲಜಪತ್ರ.
ಅರೆ ಪದು ಮಲ್ತನೇರು.
ಆ ಬೊಕ್ಕ.
ಬೊಕ್ಕ ಕೆಲವು ಜನಕ್ಕೂ ಮತ್ತೆ ಮಲ್ತ.
ಬೊಕ್ಕ ಏರೆಗಮ್ಮ?
ಆ ಗುರ್ರಾಣಿ ಕೆರೆತಾರಿಗೆ ಗುರ್ರಾಣಿ ಕೆರೆತ ದೇಬಿಯನ್ನಾಗ ಅವು ಏನೇ ಪದು ಮಲ್ತಿ ಅಂದೆ ಕಡಬದ ವರದರಿಗೆ.
ನಿಕ್ಕ ಆತ ಪೂರ ಮಲ್ತನೆ ಆಗಿ ಒಕ್ಕೆತ್ತೂರದ ಈಶ್ವರನ ಗೊಂಜಿ ಪೊದು ಮಲ್ಪರ.
ಇಜ್ಜಿ ಇಜ್ಜಿ ಆರು ಸುರುಟೆ ಆದಾತನೆ.
ಆರಾಣಗ ಸುರುಕಿ ಆತದ ಅಂಜಿದೀಪೆ.
ಬುಕ್ಕ ಪೊದುತ್ತೆ ತಿತ್ತನ ಕಿರಿಕಿರಿ ಬೇತೆ ಇಜ್ಜಿ.
ದಾದ ಕಿರಿಕಿರಿ ಮಾರ ಪೋಪುಣ ಒಂಜಿ ಏರ್ನಲ್ಲ ಪೊನ್ನಿತ್ತನ್ನು ಜ್ಞಾನಗ ತಾಗದ ವಾಡ್ನು ಧರ್ಮಗು ಕುಲ್ಲಿನಡೆ ಸಂಬಳ.
ನನ್ನ ಶಾಂಬಲ.
ತಿನಿಯರ ಪೂರ ಕೊರ್ಪೇರು ಅಕ್ಕಲೆ ಕೋರಿ ಮೀಂದ ಕಜಿ ಪೂರ ಮಲ್ತಿಪ್ಪೇರು.
ಎಂಚಿ ನನ್ನ ಆಂಡ ಆವೆ ಪೊದು ಮಲ್ಪ ಇರು ಪಣ್ಣಂಚಿನ ಪೋಂಡು ತೋಜಣ್ಣ ಆಂಡು ಉಂಡುಂಡು ತಿಂದುಂಡು ಬತ್ತುಂಡು.
ಬೊಕ?
ಎಡ್ಡೆಡುತ್ತುಂಡು ಎಂಕ್ಲೇನು ಗೆನ್ಪಿಯರೆ ಗತಿಪ್ಪು ಜನ.
ಅಕಲ್ನೇ ಗಾಡಿ ಅನ್ನ ಅಕಲ್ನೇ ಒಣಸು ಅಕಲ್ನೇ ಬಾಜೆಲು ಕುಲ್ಲಿನಡೆ ಸಂಬಳ.
ಹೌದು. ಹೌದು. ಆತಿ.
ಕೇಳ್ನ ಹಿಡ್ದು ಬುಕ್ಕದ ಕೇಳಿ. ಪೊದು ಎಡ್ಡೆ ಅಣ್ಣ ಎಡ್ಡೆ ಅಂಡ ಏರ್ಲೆ ಎಂಕ್ಲೇನ್ ಗೆನ್ಪು ನಕ್ಲಿದ್ದೀರಿ ಎಂಕ್ಲೇನೆ ಪನ್ನಡು ನಿಕ್ಲೇಗ ಪೊದು ಯಾನೆ ಮಲ್ತುಂಡು ಈರ ಅವು ಎಡ್ಡೆ ಅಣ್ಣ ಪೊಣ್ಣ ನಮ್ಮೆ ಅಣ್ಣ ನಮ್ಮೆ ಪನ್ಪುಂತು ಓಡು ಆ ಈ ಎಂಚಿನ ಪೊದು ಮಲ್ತಿನೆ ಅಕಲು ತುಂಬೆ ಎಂಕ್ಲನ ತರವಾಡ್ತಿಲ್ಲಡೆ ಬರ್ಪೇದೇರಿ.
ಆತೆ ಕಾತುಂಡಮ್ಮ.
ಎಡ್ಡೆ ಅಂಡ ಎಡ್ಡೆ ಹುಡುಗಿ ನನ್ನ ಪನ್ಪುಣ ಅವು ಎಂಕಲ್ನೇಟ್ ಅಲ್ಪ ಎಂಕಲ್ನ ತರವಾಡದ ಎಂಕಲ್ನ ಗುತ್ತುಡು ಎಂಕಲ್ನ ಆ ಎಂಕಲ್ನ ಗುತ್ತುದೆ. ಅವೇ ಒಂಚೂರು ಬೊಡ್ಚಂದ ದಾಲ ಕೈಟ್ ಇದ್ದಂದೆ ಪಡಿಗೆ ಈ ಎಂಕಲ್ನ ಗುತ್ತಾ ಅಂದ ಅಂಚ ಮತ ಪನ್ಪೀರ್ ಅಂದ ಅಂದೆ.
ಮನುಷ್ಯ ಏಪಲ ದನತ್ತ ಬಿರವ್ವರ.
ಅಂಚ. ದೊಂಕುಂಡು ದನತ ಬಿರವು.
ಓ ಪಣವುದ ಬಿರಾವು ಬಾರವಲ್ಯ.
ಪಣತ ಬಿರವಡೆ ಪೋಯರೆ ಅಲ್ಲಿ ನರಮಣಿ ಪುನತ ಬಿರವಡೆ ಪೋಡು.
ಮಾನವೀಯತೆದ ಬಿರಾವುಡು.
ಮಾನವೀಯತೆ ಬುಕ್ಕ ಇಂಜಿನ ಗೊತ್ತ ನೆನ್ನ ಪೊದುವಲ್ಲ ಎಡ್ಡೆ ಅವಡಿಗೆ ಎಣ್ಣು ಮಗಲ್ನ ಕೈ ಕಾಲು ಗುಣತ್ತ ಆಯೆ ಮದಿಮೆ ಅದು ಒಂಜಿ ಆಲೋಡು ಗಾಡಿ ಎತ್ತು ಜನ ಆಯ ಅಲ್ಪ ಜಾಗೆ ಎತ್ತು ಜನ ಬಂಟ್ವಾಳಡು ಸೋತೆ ನಾನು.
ಅಂದು ಒಲ್ಲ ಸೋತೆಂಡ
ಅಯ್ಯೋ ದೇವರೇ, ಪೊದು ಮಲ್ತನ ಮೂಜಿಗಾದೆ ಎತ್ತಿ ಕೂಡ ಅಂತ ಜಪ್ಪೋಡು ಇಂಚಿತ್ತನ ದುರ್ಬುದ್ಧಿದೆ ನಿನ್ನ ಮಗಳೇ ಬತ್ತಾಯ್ತ ಅಂಚಿತ್ತನ ಮತ ನನಗೆ ವಿಷಯ ಗೊತ್ತ ಯಜಮಾನ್ರೆ.
ಅಂದು
ನರಮನೆ ಅದು ನಮ್ಮ ಪುಟ್ಟದ ಪುಟ್ಟನೆಡ್ದು ಬುಕ್ಕ ನಮ್ಮ ಸೈತದನಕ ನಮ್ಮ ಬಗ್ಗೆ ಪಾತೇರಿಯರೆ ಒಂಜಿ ಸಾಲು ಇಪ್ಪೋಡು.
ಎಂಜಿನ ಸಾಲು?
ಎಂಚಿನಲ್ಲ ಒಂಜಿ ಸಾಲು ಆ ಇಂಚ ಮಲ್ತೆಗೆ ಅಂಚ ಮಲ್ತೆಗೆ ಇಪ್ಪೋಡು ಗೊತ್ತನ. ಇಜ್ಜಿನಾಂಡ ನಮ್ಮ ಪುಟ್ಟು ನಂಚಿನ ನಮ್ಮ ಪುಟ್ಟು ವ್ಯರ್ಥ ಗೊತ್ತನೆ.
ಐಕೆ ವಿವೇಕಾನಂದರ್ ಪಂತನಿ, ನಿನ್ನ ಬಾಳಿನ ಶಿಲ್ಪಿ ನೀನೇ.
ಸುಖಾನಂದೇರ್ ದಾನೆ ಅಂತೀರ್ ಗೊತ್ತುಂಡೆ.
ಏರು ಸುಖಾನಂದೇರು?
ಅವು ಇರ್ಬಣ್ಣ ವಿವೇಕಾನಂದೇರ್ನ ಸಿದ್ದಮೇರ್ ನಮಗೆ ಯಾನತ್ತ ಪೊದು ಮಲ್ತನಾರಿಗೆ ವಿವೇಕಾನಂದೇರಿಗೆ.
ವಾ ವಿವೇಕಾನಂದರ್ ಅರೆ ಮದಿಮೆ ಆತೀಜಿ ಮಾರ.
ಇಜ್ಜೆ ಕೈ ಕಂಬದ ವಿವೇಕಾನಂದೇರಿಗೆ.
ಚಕ್ಕೆ ಮರ್ಲ ಆ ರತ್ಯ ಆ ಕನ್ಯಾಕುಮಾರಿ ನಂಚ ಕೈ.
ಕನ್ಯಾಕುಮಾರಿ ಯಾಲೆಗ್ಲಾನೆ ಪೊದು ಮಲ್ತೀನಿ.
ಊರ್ದ ಬುದಾರ್ ಬಂಡ್ರಲ್ಲ ಗೊತ್ತಿಜ್ಜ.
ಕಂಬಳು ಕಂಬಳೋಟದ ಕನ್ಯಾಕುಮಾರಿ.
ಕನ್ಯಾಕುಮಾರಿ ಅತ್ಯ.
ಬೊಕ್ಕ
ಕನ್ಯಾಕುಮಾರಿ ಕಡಲಿಜ್ಜ ಕಡಲ್ದ ಅಂತ್ಯಾಪನ ಜಾಗೆ ರಾಮೇಶ್ವರ.
ಕಡಲ್ ಕಡಲ್ದ ಅಲ್ಪ ಎಂಕ್ಲ ಪೋದಿತ್ತ ಅಲ್ಪ ಒಂಜಿ ಪೊದು ತೀರ್ಲಿ ತೋಯೆ ಮುಳು ತಣ್ಣೀರ್ ಬಾವಿ.
ತನಿಯೂರ್ ಬಾವಿ ಅತ್ತ ಮಾರ, ತಣ್ಣೀರ್ ಬಾವಿ.
ತಣ್ಣೀರ್ ಬಾವಿ ಅಲ್ಪ.
ಯಾನ್ ಪಂಡಿನಿ ವಾ ವಿವೇಕಾನಂದೇರಿ?
ಕೈ ಕಂಬದತ್ತ.
ಅವರತ್ತ ಮೋರಿ ಅಪ್ಪ ಚಿತ್ರಪಟಟ್ಟು ಬುರಾರ ಮೋನೆಂಡು ತುಲ ಅಂಚ ಇಂಚ ಕೈ ಕಟ್ಟದ ಮುಂಡಾಸು ಕಟ್ಟೊಂದು.
ಅಂದು ಹೋಗು ಪಟ್ಟ.
ಚಿತ್ರಪಟಟ್ಟಿಯ.
ಚಿತ್ರ ಆ ಚಿತ್ರ ಆಗ್ಲೇನೆ ಬುದ್ ಮಾಡ್ತೀನಿ.
ಚೆಕ್ ಈ ಮರಲಾಡ ಪಾತ್ರದ ಪ್ರಯೋಜನ ಇಂಬೆ ದಲ್ಲಾಳಿನ ಉಳಾಯಿದೆ ತೊಂದೆ ಇವೆ ನೆತ್ತೆರ್ದ ನರಂಬುದ ನಾಡಿ ನಾಡಿಡ್ಲ ಇವೆ ದಲ್ಲಾಳಿ ಆದಾತು.
ಬೇರೆ ಇತ್ತೆ ಎಂಚಿನ ಗೊತ್ತುಂಡೆ ಅಂಚ ಮತ ಎಂಕ್ಲ ಮತ ಪೊದು ಮಲ್ಪನ ಮತ ಎಂಕ್ಲೊಂದು ಸುಮಾರು ಮದಿಮೆ ಸಾವಿರ ಸುಳ್ಳು ಬಂಡುದಲ್ಲ ಒಂಜಿ ಮದಿಮೆ ಬೊಕ ದಾಯೆ?
ವಡ ವಡ ವಡ. ಮಲ್ಪೊಡು. ದಾಯ ಬಂಡ ಅವು ಒಂಜಿ ಆನು ಒಂಜಿ ಪೊಣ್ಣು ಒಲ್ಪಣ ಇತ್ತನ ಆನನು ಒಲ್ಪಣ ಇತ್ತನ ಪೊಣ್ಣಾಗ ಒಂಜಿ ಪೊದು ಮಲ್ಪಣ ಅಂದ ಆತ ಸುಲಭದ ಬೇಲೆ.
ಬೇಲತ್ತೆ.
ಬೊಕ ಅವಳ ಒಂಜಿ
ಬೊಕ ಮಾಮರವೆಲ್ಲೋ ಕೋಗಿಲೆ ಎಲ್ಲೋ ಏನಿ ಏ, ಬಲೆ ಅಣ್ಣ ಅಣ್ಣ ಬಲೆ ಬಲೆ.
ನೆಟ್ಟು ಕೋಗಿಲೆ ಓಲುಂಡು ಮಾಮರ ಓಲುಂಡು.
ಓಲೋ ಇತ್ತಿನ ಮಾಮರ ಓಲೋ ಇತ್ತಿನ ಕೋಗಿಲೆ ಒಟ್ಟಾಪಣ ಮಂಡ ಐಕಿ ನಮ್ಮಲೆ ಕತ್ತನ.
ಈ ದಲ್ಲಾಳಿ ಅತ್ತ ಪದ ಮನ್ಪುಣೆ.
ಅತ್ತತ್ತತ್ತೆ. ವಸಂತ ಋತು ಬರಡು ಐಕಿ ಎನ್ನಲ ಕತ್ತನ ಒಂಜಿ ದಲ್ಲಾಳಿ ವಸಂತ ಎಲಕ ಋತು ತಲಕ ಬತ್ತನ ಒಟ್ಟಾವು.
ಮೂಲು ಅಂದು ಮೂಲು ಎಂಚಿನ ಯಾನ ಕೈಕರಿಜ್ಜಂದ ನಟ್ರ ಗುಲ್ಲುದನ ಈ ಪದ ಅನ್ಪುಣ.
ಅಂಚತ್ತೀರ ಅಂಗಡಿ ದಾಕಿಲ್ಡು ಕುಲೊಂದರತಿ ಅಚ್ಚೆ ನೀರು ಬೇತೆ ಬೇಲೆ ದಾಲಜ್ಯ.
ದೈ.
ಮೂಲು ಏಪತುಂಡಲ್ಲ ಅಂಗಡಿ ದಾಕಿಲ್ಡು ಕುಲೊಂದು.
ಛೇ! ಅಂಗಡಿದ ಬಾಕಿಲ್ಲ ನಟ್ರ ಗುಲ್ಲುದನ್ನ.
ಬುಕ ರಾಮದೇವರ ಇನ್ನಲೇ ಅಂಗಡಿ.
ಅಂಗಡಿಯ ಎನ್ನ ಬೊಕ?
ಏನು ನೀರು ದಿನಾಲ ಬೇಲೆ ಇದ್ದೆ ಕುಳ್ಳು ನಮ್ಮ ಅಂಗಡಿ.
ಮರ್ಲ ಇಂಕೆ ತುಲ ಬಂಡ ಸಾಲೆ ಬರೆದು ಬಾರ್ದ ತೋತಿಜ.
ಎಂಚಿನ?
ರಾಘವ ಬಂಡಸಾಲೆ.
ಅಂಚ ಅಂತ ಮುಂದು ಯಾಂದಾಲ ಜನ ಯಾನ್ ತೆಂಚೆ ಬರ್ತೀನಿ.
ದಾನೆ ಇಂಚಿ ದಾನೆ.
ಯಾನ್ ಬಾಜಿಲ ಮೂಲು ಶೇಖರ್ ಇನ್ನೊಂದು ಜನ ಉಂಡತಿ ಶೇಖರ್.
ಶೇಖರಿ.
ಶೇಖರಿ ಸಪೂರದ.
ಅಂದು ಶೇಕು.
ಶೇಕು.
ಶೇಖರೆ ತಾವು ಶೇಕ್.
ಅಂದ ಏಪಲನ.
ಏನಿನ?
ಶೇಕು.
ಶೇಕು ಒಂದು ಲೆಪ್ಪುಣಿ.
ನಿಕ್ಲು ಶೇಕು ಒಂದೇ ಲೆಪ್ಪುಣಿ.
ಲೆಪ್ಪುಣಿ ಅಂಚನೆ.
ಆ ಜನ ಆಯ್ತು ಪೊದು ತುಯರೆ ಪೊದು ಒಂಜಿ ಎಂಚಿ ನನ್ನ ಚಂಡಿ ಪೊಡಿ ಎತ್ತು ಎಡ್ಡೆಂಡು ದುಡ್ಡು ಮತ್ತೊಂಡು ಪಾಪ ಬುದ್ಧಿ ಎಡ್ಡೆಂಡು.
ಹಾಗೆ. ಚಂಡಿ ಪೊಡಿ ಆಗ. ಆ ಬುದ್ಧಿ ಹೆಚ್ಚಿನ.
ಬುದ್ಧಿ ಹಾಕೊಂಡು.
ಆಯ್ ಬುದ್ಧಿ ಹೆಚ್ಚಿನವು ಎನ್ನ ಬಂಡ ಸಾಲೆ ಮೂಲಿ ಇತ್ತನೆಟ್ಟ ಆಯನ ಬುದ್ಧಿ ಅಂಚಾಯಿನಿ.
ಅಂದ.
ಬಕ.
ಅತ್ತಿಯಣ್ಣ ಆಯ್ತ ಗೊತ್ತಿಲ್ಲ ಪಾಪ ಆಯ್ತು 16 ಪೊದು ತೋಜೆ ಬೇರೆ.
ಅಂದ.
ಒಂಜಿ ಸಾವಲ ಒಂಜಿ ಎರ ತಪ್ಪ ಅವನು ಮೂಜಿ ಕಾಸು ತಾನೆ ಬರಗೆಟ್ ನಕ್ಲು.
ಛೇ, ಎಂಚಿನ ಒಂಜಿ ದುರಾತ್ಮರುಳ್ಳೆ.
ಅಂಚಿನ ಮುರಾಣಿ ಆಂಡ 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 ಇತ್ತಿನ.
ವಿಘ್ನ ಸಂತೋಷಿ.
ವಿಘ್ನ ಸಂತೋಷ ಆಗ್ತೀನಿ ಬೇರೆ ಮದಿ ಮೇಲೆ ನಿತ್ಯ ಅದು ಮೂಜಿ ತತ್ತಿಂದು ಎರ ಆನೆ ಬೇರೆ ಗೆಟ್ನ ಮೂಜಿ ಕಾಸ್ತ ಎಂಕ ಚಿಕ್ಕಂದಾನೆ ನಾನು ಗುಂಡು ಆಡ್ದು ಕೆರ್ಪ.
ಆಂಜ ದಾಯ ಪಂಡ.
ಅಂದಂದು ಆಯ್ ಒಂಜಿ ದೀಪದಿ ಓಡು ದೈವದ.
ನಮುಂಡತ್ತ ಕೆಲವು ಪಾತೆರನ್ ಪುರ ದೈವಲೆದ ಮಿತ್ತು ಒಯ್ತು ಪಾಡ್ರ ಬಲ್ಲಿ.
ದಾನೆ?
ಅವು ನಮಕ್ ವಾಕು ದೋಸತ್ತ.
ವಾಕು ದೋಸ ನಂಕತ್ತು ಆಯ ಆನಮ್ನೆ ಅನ್ಯಾಯ ಮಲ್ಪನಾಗ ಹಿರೇ ಕೊಂಜಿ ಇಸೇ ಗೊತ್ತನಿ. ಒಂಜಿ ಕುರ್ವಾಯಿನ ಕೆರ್ನ ನೂದು ತಾರದೈನ ನಡ್ನ ಪಲಗೆ. ಒಂಜಿ ಮದಿಮೆ ಮಲ್ತನ ನೂದು ದೇವಸ್ಥಾನ ಕಟ್ಟಾಯಿನ ಪಲಗೆ ಗೊತ್ತುಂಡೆ. ಯಾನು ಎಲ್ಲ ತಿಕ್ಕುಂದತ್ತಂಡೆ ಎಕ್ಕ ಮತ ಬರ್ಪುನೆ.
ಅಂದಪ್ಪ.
ಅರ್ಲ.
ಇಂದಾ, ಆಯ್.
ತಿಕ್ಕುಂದತ್ತ ಪುಣ್ಯ ತಿಕ್ಕೋಡು ನಂಕ್.
ಒಯ್ಕ್ ಒಯ್ಕ್.
ನೆಕ್ ಪೊದುತ್ತ ವಿಷಯ ಬರ್ಪುನೆ ಬೊಕ.
ಪೊದುತ್ತ ವಿಷಯದನ್ನು ಮಾತ್ರ ಪಣ್ಣ ನೆಕ್ ಸೇವೆಗೆ ಬರ್ಪಣ ಅಂದ್ ಪನೊಡ್ಚಿ.
ಅಂಚ.
ಅವ.
ಅಂಚ ಅಂದೇರೆ ಅಂಚ ಎರ ತಪ್ಪವ್ ನಕ್ಲು.
ಬಾಬಾ.
ಎನ್ನ ಅಪ್ಪೆ ಇತ್ತಲ್ಲ ಆಯ್ ಎಲ್ಲೆ ಬೊಲ್ಪು.
ಆಯ್ ಪೊದು ತಪ್ಪಾಯಿನ ಇಲ್ಲತ್ತ ದಾದನ ಕಾರಣ ಇಪ್ಪು.
ಎಂತಿನ ಕಾರಣ ಅಪ್ಪೆ?
ಮಾತಕ್ಲ ಅಪ್ಪೆಲ್ಲ ಪರಲಿ ಎದ್ದತ್ತ.
ಎನ್ನಪ್ಪೆ ಈ ಮಂಚೋಡುಲ್ಲ ಈ ಮಂಚೋಡುಲ್ಲತ್ತ.
ನಾನೇ ಸೊಂಟ ಬೇನ ಮಂಚೋಡುಲ್ಲತ್ತ.
ಏನ್ ಮಂಚೋಡು ಅಪ್ಪೆ?
ಮಂಚಾವುಡು.
ಹಾ ಮನೆ ಮಂಚ.
ಮನೆ ಮಂಚೋಡು ಬೊಕ ಮಂಚೋಡು ಜೊತೊಂದು ಮನ್ನ.
ಇಂಕದಾನೆ ಗೊತ್ತು ಮಾರೆ.
ಅಪ್ಪೆ.
ಆನ್ ಮಾರೆ.
ಪೊದು ತಪ್ಪೈನ ಎನ್ನ ಬಂಜಿಗೆ ಹಾಕಿಯತ್ತ ಆಯ ಒಂಜಿ ದಾಡೆ ಅಲ್ಲ ಅಂಜಿ.
ಆಳಿತ ಪೊದು ಒಲ್ಪದ ಹಾಗೆ ಈತ ಕೊಣತ್ರ ಒಲ್ಪದ.
ಇಂದೇ ನಮ್ಮ ಸಂಕದ ಬರಿತ ನಮ್ಮ ಸಂಕದ ಬರಿತ.
ಅಂದು.
ಇಂದೆ ಇಂದೆಟ್ಟೆಂಚ ದುಂಬು ಪೋನ ಕಲ್ಪ ಒಂಜಿ ಮಲ್ಲ ಸಂಕ ತಿಕ್ಕುಜ.
ಅಂದು ಗೊತ್ತಾದ.
ಐತ ಆಪೆದ ಮೇಟು ಬಳತ್ತ ಮೇಟು ತೋಟ ಉಂಡು.
ಹಾ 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 ಹಾ.
ಅವು ಅಲ್ಲ ಇಲ್ಲದ.
ಆ ಮುಲಿ ಬೇತನೆ ಇಲ್ಲಿ.
ಮುಲಿ ಬೇತನ ಓಳು ಮುಲಿದೆತ್ತನ ಎದುರುಡು ಮುಲಿತಲೆ ಕತ್ತನ ಪಾಡ್ದಿನಿ. ಎಡ್ಡು ದುಡ್ಡು ಇಲ್ಲ.
ಅಂದ ಆ ಸುತ್ತುವರಿ ಪಿರಿಯದ ಇಲ್ಲಿ.
ಅಂದ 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 ಅಂದ.
ಏನವು?
ಅಲ್ಪ ಅವು ಆರು ಅಣ್ಣ ಪೇರು ನುಲ್ಲೇರು.
ಅಣ್ಣ ಪೇರು?
ಅಣ್ಣ ಪೇರ್ನ.
ಆರು ಉಲ್ಲೇರು.
ಅನ್ನ ಪೇರ್ನ ತಂಗಾಡಿನ.
ಅಂದ ಆರ್ ಅನ್ನ ಪೇರು ಇತ್ತೆಲ್ಲ ಉಳ್ಳೇರ?
ಅನ್ನ ಪೇರು ಉಳ್ಳೇರು ಆರು ಇಲ್ಲ ಇಲ್ಲ ಇಪ್ಪನಾರು ಅಂದ ಅಂದ ಅಂದ. ಅಂಚ ಆಳ ಪೊಣ್ಣನು ಪಾತೇರ್ದಿನಿ. ಅಂಚ ಇಂದೆ ಶೇಖರ ನಡೆ ಪೋದ ಈರೊಂಜಿ ಶೇಲ್ಪುಲಿಂದ. ಶೇಖರ ಮೀನಿ ಬತ್ತನ ಈರ್ಲೊಂಜಿ ಚೂರು ಪನ್ನೆ ಒಂಜಿ ಬುದ್ಧಿ ಮಾತ ಒಂತೆ ಅವ.
ಆವ, ಆವ.
ಅವ ಬರ್ಪೇನೆ.
ಆವ, ಆವ.
ಈರ್ನ ಬಣ್ಣ ಬಣ್ಣ ಲೆಕ್ಕ ಪುದಾರು.
ಎನ್ನ ಎನ್ನ ಪುದಾರ್ ಗೊತ್ತಿಜ್ಜ?
ಅಂದೆ. ಇತ್ತಿ.
ರಾಘವಿ.
ರಾಘವಿ ಅತಿ ಆಂಡಲ ಈತ್ ಪೊದ್ದು ಮಾರಿ ಯಾನು ಮಲ್ತನ ಪೊದ್ದು ಇನಿ ಮುಟ್ಟ ಪುಟ್ಟ ಆ ಎಣ್ಣ ಅಪ್ಪೆ.
ನಿಕ್ಕ ಎನ್ನ ಮಿತ್ತ ಗೌರವ ಉಂಡಜ್ಜ?
ಅಂದೆ.
ನನ್ನ ಗಡಿ ಗಡಿ ಅಪ್ಪೆಲ್ಲೆ ಪರಲ್ಲ.
ಇರೇನೆ ಬೇಜಾರಪ್ಪನೆ.
ಈ ಗಡಿ ಗಡಿ ಅಪ್ಪೆಲ್ಲೆ ತಂದಂಡ ಎನ್ನ ಅಮ್ಮೇರ್ಲೆಸ್ಲೆ ಕಾಪುನು ಮಾರ.
ಮರ್ಲೇ ಇದೆ ಆಂಡಲ ಆಯ್ ಪೊದ್ದು ತಪ್ಪ.
ಕೊಯ್ ನಾನೆಂತ ಉಳೈದೆ ತೊಂಡ ನಾನು ವಿಷಯ ಮತ.
ವಿಷಯನ ಉಳೈದೆ ತೊಣ್ಣತ್ತಂ ಬೇರೆ. ಆಯ್ ಒಂಜಿ ವಿಷಯ ಪಂಡೆ ಕೇಂಡರ ಇರು.
ಇಂಚಿನವು.
ಪದ್ನೊರ್ಂಬ ಪೊದು ತತ್ತ ಬೋಂಡಿಗೆ.
ಅಂದು ಅವು ಅಕ್ಲ ಪುರ ಹಣೆ ಬರ ಯೋಗ ದಾನೆ ಬರ.
ಅತ ಅಂಚಲತ್ತು ಏರಾ ಮೋಜಿ ಕಾಸ್ತಾಯ ತಪ್ಪಾಯಿ ನಾನು ಅಂಡಿ.
ಏರಿಂದ ಆಯ ನೆಲವ ತೋಡ ಆಯ ಆಲ ತೋಡು ಮಣ್ಣು.
ಹಿರೇಗೆ ಏನಡ ಪಗೆ ಉಂಡ?
They.
ರಡ್ಡು ಬೆಟ್ಟ ಆಕಲೆ.
ಯಾ ನಾಯಕ ನಿಕ್ಕಿದಾನೆ ಸಮಸ್ಯೆ.
ಅವು ತಪ್ಪದನ ಯಾನತ್ತ.
ಸತ್ಯ.
ಅಂಚಿನ ಮಹಾನುಭಾವೆ ಯಾನೆ.
ಮಿಕ್ಕು ಕೆಲವು ಬರಕ್ಕೆ ಬಂಡಿ ದೀಪಲ ದೀಪ.
ಆಯನ ಮಂಚೌದ ದೈವಲಿ ತೂಡು.
ಅಂದು.
ಪೂಜಿಗಾಸ್ತ ಪೊದು ತಪ್ಪ ಒಂಜಿ ಆತ ಒಂಜಿ ಇಂದುವ ಮದ್ಮೆ ಅಪ್ಪುಂಡ ಆತ ಒಂಜಿ ಎಡ್ಡೆ ವಿಷಯ ಗೊತ್ತುಂಡ. ಆಯನ ಕೆಬ್ರು ತಗೊಂಡ
ಯಾನೀರೇನು ಬೇಗ ಬಲೆಯನ್ನು ಮಾತ್ರ ಬಣ್ಣ ಈ ನಮ್ಮನೆ ಪುರ ನೆರ್ರ ಬಲ್ಲಿ ಮಾರ.
ಈ ಜನತರ ತಪ್ಪದನ.
ಯಾನೊಂಜಿ ಅವು ದಾದನ ಒಂಜಿ ಕುಸಾಲ್ಡು ಎಂಕೊಂಜ ಒಂಜಿ ಎಲ್ಲಿ ಅಭ್ಯಾಸ.
ಅಂದಪ್ಪ.
ನಾವು ಮೂರು ದಿನ ಕೆಂಚಿನ ಮಲ್ಲ ಮಲ್ಲಕ್ಲೆಗ್ ಕೆಲವು ಅಭ್ಯಾಸ ಇಪ್ಪುಂಡು.
ಅಂದ.
ಅವು ಎಂಜಿನ ಮನ್ಪೇರು ಗೊತ್ತುಂಡಿ ಇತ್ತುಲೆ ಬೊಡೈನೋ ಆಸ್ತಿ ಇತ್ತು ನಕಲೆಗ್ ಒಂಜಿ ಮೆಲ್ಲ ಏഞ്ഞಾಲ ಇತ್ತನ ದೆತ್ತದು ಕಿಸೆಟ್ ದೀವನ್ನ ಒಂಜಿ ಅಭ್ಯಾಸ ಇಜ್ಜ?
ಅಂದ.
ತಾನೇ ಅನ್ಪರೀರು.
ಅಂದ.
ಅದೇ ಬೇರೆ ಅಪುರ ಒಂಜೊಂಜಿ ಅಭ್ಯಾಸ ಅವು.
ಟಾಂಟಾದ ಬಡ್ದು ಬರ್ಬೋದು.
ತಾಂಟಾದ ವಾದ್ನ ಬೊಕ ತಿನ್ಪುನ ತಿಂಡಿನ ಪುರ ಒಂಜಿ ಚೀರ ಅವ್ರು ದಿಂಜ ಒಂದು ಅವು ಪುರ ಅಭ್ಯಾಸ ಕಂಡುನ ಅಭ್ಯಾಸ.
ಅಂದ ಅಂದ. ಈಲ ಬಿಡೋಡ್ಚಿ ಈಲ ಬಿಡೋಡ್ಚಿ.
ಅವು ತಿಂಡಿ ಪುರ ಉಂಡತೆ ಕೊಣಪೆರತೆ ಅವು ಚೀರ ಅವ್ರ ಒಂದು ಓಪುನ ಕಂಡುನ ಅಭ್ಯಾಸ. ಒಂದು ಮಲ್ಲಕಲೆಗೆ ಪುರ ಇಂಚ ಮೆಲ್ಲ ದೆತ್ತೀಪುನ ಅಭ್ಯಾಸ ಉಂಡತೆ.
ಅಂದ.
ಅವು ಪುರ ಸೀಕ್.
ಅಂದ.
ಗಾಡಿದ ಕನ್ನಡಿ.
ಅವೊಂಜಿ ರೋಗ ಅಂದ್ ಮನ್ಪೆರೆ.
ಬೋಡುಂದತ್ತು.
ಅಂದ.
ಅವ್ರು ಒರಿಪ್ಪವನದೇ.
ಐಕ್
ಗಾಡಿದ ಕನ್ನಡಿ ಪಿಂಕ್ ಅದು ಅಭ್ಯಾಸ.
ಅನ್ನನ್ನ ಅವು ಪುರ ಅಭ್ಯಾಸ ಉಂಡು. ಬೊಕ್ಕ ಕೆಲವರಿಗೆ ಗಾಡಿದ ಎಣ್ಣೆನ್ ಬರ್ಪುನ ಸೀಕ್ ಅವರ ಉಂಡು. ಅವರ ಒಂಜೊಂಜಿ ಮರಲು ಆಯ್ತು. ಅಂಚ ಎಂಕ್ ಅಂಗಡಿ ಕುಲೊಂದು ಮಲ್ಪರೆ ದಾಲ ಬೇಲೆ ಇಜ್ಜತ್ತ. ಏರ್ಲ ಗಿರಾಕಿ ಬತ್ತೇರ್ನ ಪಣವು ದೇತೊಂಡ್ರೆ ಮಾತ್ರ ಅತ್ತ ಇಜ್ಜಿನ ಬೇತೆ ಎಂಜಿನ ಉಂಡು ಬೇಲೆ.
ಅವು ಆತಿ.
ಅಪಗ ದಾದಲ್ಲ ಇಂಚಿನ ಒಂಜಿ ಒಂಜಿ
ಚಟ.
ಚಟ.
ಚಟ ಅನ್ನತ್ತು ಅಂಡ ಪಂಡ ಬೇತದಲ್ಲ ದುರಭ್ಯಾಸ ಇಜ್ಜತ್ತಂಕ.
ಅಂದೊಂಜಿ ಯಾರು, ಅಂದೊಂಜಿ ಯಾರು.
ಯಾವತ್ತ?
ಇಸ ಒಂತೆ ಯಾವ್ಜ.
ಅಂಚ ಯಾನು ಬರ್ಬೇಣ.
ಹಾವು.
ದೂರ ಬಿದ್ದದ್ನ ಗೊತ್ತಾ?
ಒಂಜಿ.
ಯಾನು ಸಂಕದ ಆಯರಿಗೆ.
ಹೌದಾನೆ?
ಸಂಕದ ಆಯರಿಡು ಅನ್ನ ಪೇರ್ ನಡೆಯರ ಹೋದ್ ವರ್ರೊಂಡು.
ಸ್ವಾಮಿ ದೇವರ ಸಂಕ ನಡುಟೆ ಪುಲಿ ಅದು.
ಅಂಚ ಬೂರಂದು ಬೂರ್ನ ಇತ್ತನ್ನ ಮುರಣಿ ಒಂಜಿ ವಾರದ ಬರ್ಸೋ ಬೂರ್ದೋಡು.
ಅತ್ತ.
ನನ್ನ ಪಕ್ಕೋಡು ಬೂರ್ನ ಸಂಕೊಲ ಉಲಜ್ಜಿ ಬರ್ಬೇಡ.
ಹಾವು.